ಹುಬ್ಬಳ್ಳಿಯ ಈಶ್ವರನಗರದಲ್ಲಿ ದೇವಪ್ಪಜ್ಜ ಅವರ ಕೊಲೆಯಾಗಿದೆ. ಈ ದೇವಪ್ಪಜ್ಜ ಅವರ ಇತಿಹಾಸದ ಬಗ್ಗೆ ನಿಮಗೊಂದಿಷ್ಟು ಮಾಹಿತಿ ಗೊತ್ತಿರಲಿ. ದೇವಪ್ಪಜ್ಜ ಹೊನ್ನಳ್ಳಿ ಎಂಬುವರು ಮೂಲತಃ ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ ಗ್ರಾಮದವರು. ಮೂರು ಮಕ್ಕಳ ಪೈಕಿ ದೇವಪ್ಪಜ್ಜ ಒಬ್ಬನೇ ಗಂಡು ಮಗ, ಇನ್ನುಳಿದ ಇಬ್ಬರು ಹೆಣ್ಣು ಮಕ್ಕಳು. ತದನಂತರ ವೈಷ್ಣೋದೇವಿಯ ಪರಿಚಾರಕರಾದ ಇವರು ವೈಷ್ಣೋದೇವಿ ಮಂದಿರವನ್ನು ಮೊದಲು ಕುಸುಗಲ್ ಗ್ರಾಮದಲ್ಲಿ ಮಾಡ್ತಾರೆ. ತದನಂತರ ಅಲ್ಲಿ ಜನರ ವಿರೋಧ ವ್ಯಕ್ತವಾದ ನಂತರ ಈಶ್ವರ ನಗರದಲ್ಲಿ ವೈಷ್ಣೋದೇವಿ ಮಂದಿರವನ್ನು ಕಟ್ಟಿಸಿ ಅಲ್ಲಿ ಪ್ರಾರ್ಥನೆಯನ್ನು ಆರಂಭಿಸುತ್ತಾರೆ. ಇದೆಲ್ಲವಕ್ಕಿಂತ ಇನ್ನಷ್ಟು ಭಿನ್ನವಾದ ವಿಷಯ ನಿಮಗೆ ಗೊತ್ತಿರಲಿ. ಹುಬ್ಬಳ್ಳಿಯ ದಕ್ಷಿಣ ವೈಷ್ಣೋದೇವಿ ಮಂದಿರದ ಧರ್ಮದರ್ಶಿ ಶ್ರೀ ದೇವಪ್ಪಜ್ಜ ಮಾತು ಮತ್ತು ನಡೆ ಕನ್ನಡವಾಗಿಸಿ ಬದುಕಿದ್ದರು. ಮಧ್ಯರಾತ್ರಿಯಲ್ಲಿ ಎಬ್ಬಿಸಿ ಮಾತಿಗಿಳಿದರೂ ಅವರಿಂದ ಸ್ವಚ್ಛ ಅಚ್ಚ ಕನ್ನಡದ ಪದಗಳೇ ಹೊರಡುತ್ತಿದ್ದವು. ಪ್ರತಿ ನವೆಂಬರ್ ಬಂತೆಂದರೆ ಅವರನ್ನು ಸೋಲಿಸಲು ಸ್ಪರ್ಧೆಗಳು ಆಯೋಜನೆ ಆಗುತ್ತಲೇ ಇದ್ದವು. ಒಮ್ಮೆಯೂ ಅವರನ್ನು ಸೋಲಿಸಲು ಯಾರಿಂದಲೂ ಆಗಲೇ ಇಲ್ಲ. ಸುಲಿದ ಬಾಳೆಹಣ್ಣಿನಷ್ಟೇ ಸುಲಭ ನಮ್ಮ ಕನ್ನಡ ಭಾಷೆ ಮಾತನಾಡುವುದು. ಭಾಷೆ ಕಲಿತಷ್ಟು ಬಳಸಿದಷ್ಟು ಇದರ ಹರಿವು ಹೆಚ್ಚಾಗುತ್ತಲೇ ಹೋಗುತ್ತದೆ. ಆದರೆ ಅನೇಕ ವರ್ಷಗಳಿಂದ ತಮಗೆ ಗೊತ್ತಿಲ್ಲದಂತೆ ಕನ್ನಡ ಭಾಷೆ ಮಾತನಾಡುತ್ತಾ ಅದರೊಳಗೆ ಆಂಗ್ಲ ಪದಗಳನ್ನು ಸೇರಿಸಿಕೊಂಡು ಬಿಟ್ಟಿದ್ದೇವೆ. ನಮಗರಿವಿಲ್ಲದೆ ಒಂದಷ್ಟು ಆಂಗ್ಲ ಪದಗಳು ನಮ್ಮ ಮಾತುಗಳ ಚರ್ಚೆಗಳ ನಡುವೆ ಬಂದು ಹೋಗುತ್ತಿವೆ. ಹೀಗಾಗಿ ನಾವೀಗ ಸ್ವಚ್ಛ ಕನ್ನಡ ಮಾತನಾಡುತ್ತಿಲ್ಲ. ಇದಕ್ಕೆ ಅಪವಾದ ಎನ್ನುವಂತೆಯೇ ಹುಬ್ಬಳ್ಳಿಯ ಈಶ್ವರನಗರದ ನಿವಾಸಿ, ಮೂಲತಃ ಹುಬ್ಬಳ್ಳಿ ತಾಲೂಕಿನ ಕುಸುಗಲ್ ಗ್ರಾಮದ ದೇವಪ್ಪಜ್ಜನವರು ಬದುಕು ಸಾಗಿಸಿದ್ದರು. ಶ್ರೀ ದೇವಪ್ಪಜ್ಜನವರು ಕುಸುಗಲ ಮತ್ತು ಹುಬ್ಬಳ್ಳಿಯಲ್ಲಿ ಬದುಕು ಕಳೆದಿದ್ದರೂ ರಷ್ಯನ್ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿದ್ದರು. ಇವರ ಪತ್ನಿ ಮತ್ತು ಪುತ್ರಿ ಇಬ್ಬರು ವೈದ್ಯರಾಗಿದ್ದಾರೆ. ಆದರೂ ಕುಟುಂಬದವರ ಜೊತೆ ಆಂಗ್ಲ ಭಾಷೆಯಲ್ಲಿ ಸೊಲ್ಲಿಲ್ಲದೆ ಬದುಕಿದ್ದರು. ಐವತ್ತೆಂಟು ವರ್ಷದ ದೇವಪ್ಪಜ್ಜ ಕನ್ನಡದ ಜೊತೆಗೆ ರಷ್ಯನ್, ಮಲಯಾಳಂ, ಗುಜರಾತಿ, ರಾಜಸ್ಥಾನಿ, ಉರ್ದು, ತೆಲುಗು, ಇಂಗ್ಲಿಷ್, ಹಿಂದಿ ಸೇರಿದಂತೆ ಹನ್ನೊಂದು ಭಾಷೆಗಳಲ್ಲಿ ಮಾತನಾಡುತ್ತಿದ್ದರು. ಇವರು ವ್ಯಾವಹಾರಿಕವಾಗಿ ಮತ್ತು ಕಂಪನಿಯ ಹೆಸರುಗಳನ್ನು ಹೇಳಲು ಮಾತ್ರ ಆಂಗ್ಲ ಪದಗಳನ್ನು ಬಳಸುತ್ತಿದ್ದರು. ಇಂತಹ ವ್ಯಕ್ತಿ ಇಂದು ಹತರಾಗಿದ್ದಾರೆ. ಇಂತಹ ಹತ್ಯೆ ಹಿಂದಿರುವ ಆರೋಪಿಯನ್ನು ಪತ್ತೆ ಹಚ್ಚಲು ಪೊಲೀಸರು ಈಗಿನಿಂದಲೇ ಹುಡುಕಾಟ ಆರಂಭಿಸಿದ್ದಾರೆ. ಕನ್ನಡದ ಕಲಿ ಎಂದೇ ಗುರುತಿಸಿಕೊಂಡಿದ್ದ ದೇವಪ್ಪಜ್ಜನವರ ಕೊಲೆ ಆರೋಪಿ ಬೇಗ ಸಿಗಲಿ.